ಹಿರಿಯ ನಾಗರಿಕರು, ವಿಕಲಚೇತನರ ಅಹವಾಲುಗಳನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟ ನಂತರ ಯಾವುದೇ ಕೌಂಟರ್ನಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಅನ್ನ ಮಾಡಿಸಿಕೊಳ್ಳತಕ್ಕದ್ದು. ಇಲ್ಲಿಗೆ ಸಮಸ್ಯೆಗಳನ್ನ ಹೊತ್ತು ಬರುವಂತವರು ಅಹವಾಲುಗಳನ್ನ ಸಲ್ಲಿಸಿದ ನಂತರ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನೀವು ನೇರವಾಗಿ ಹೋಗಿ ಯಾವುದೇ ಕೌಂಟರ್ ಇರಬಹುದು, ಅದು ಕಂದಾಯ ಇಲಾಖೆ ಕೌಂಟರ್ ಇರಲಿ, ಗೃಹಲಕ್ಷ್ಮಿ ಕೌಂಟರ್ ಇರಲಿ, ಯಾವುದೇ ಇರಲಿ, ಅಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದನ್ನ ಮಾತ್ರ ಮರೆಯಬೇಡಿ.
ಹಾಗೆ ಆ ಟೋಕನ್ ತಗೊಂಡು ದಯವಿಟ್ಟು ಎದ್ದೇಳೋದು ಬೇಡ, ಹಾಗೆ ಕೂತಿರ್ಲಿ. ನಮ್ಮ ಅಧಿಕಾರಿಗಳು ಮುಂದಿನ ಸಾಲು ಯಾರು ಮೊದಲು ಬರ್ತಾರೋ ಅವ್ರನ್ನ ಮುಂದೆ ಕಳಿಸ್ತಾರೆ, ಮುಂದೆ ಕಳಿಸ್ತಾರೆ. ಹಾಗಾಗಿ ಯಾರು ಕೂಡ ಎದ್ದು ನಿಂತ್ಕೋಬಾರ್ದು, ಎದ್ದು ಮುಂದೆ ಬರಬಾರ್ದು. ಸಾಲು ಸಾಲಾಗಿ ಕಳಿಸ್ತಾರೆ ಟೋಕನ್ ಆಧಾರವಾಗಿ. ಹಾಗಾಗಿ ಅಲ್ಲೇ ಕೂತಿರ್ಬೇಕಾಗಿ ವಿನಂತಿ.
ಬಂಧುಗಳೇ, ಗೊಂದಲ ಮಾಡಿಕೊಳ್ಳೋದು ಬೇಡ.
ಮಧ್ಯದಲ್ಲಿ ಕಳ್ಸ್ಬಿಡಿ. ಅಲ್ಲಿ ಅಡ್ಡ ನಿಂತವರೆಲ್ಲ ಅವ್ರನ್ನ ಹೊರಗಡೆ ಕೇಳ್ತೀಯಾ?
ಹ್ಮ್, ಓಕೆನಾ? ಏ, ಫೋಟೋ ತಗೊಂಡು ಹೋಗ್ಲಿ ಬಿಡು. ಓಕೆನಾ? ಎಲ್ಲಿಂದ ತಗೋ ತಗೋ ಶಾಪ್.
ಎಲ್ಲ
ಏನು ಬಕೆಟ್ ಕೈ ಹಾಕಿ ಒಂದು ನೋಡಂಗಿಲ್ಲ, ಅದಕ್ಕೆ ತಗೊಳ ನೀನು.
2 ನಿಮಿಷ ಆಯ್ತು. ಏನಿದು? ಏನಾಗಿದೆ?
ಅದಕ್ಕೆನಾ ಹಾಕ್ಬಿಡೋದಾ? ಹಂಗ ಇದನ್ನ ಹಾಕಂತೇಳು.
ಆಯ್ತು, 50,000 ರೂಪಾಯಿ ಕೊಡ್ತೀನಿ. ನಿನ್ ಫೋನ್ ನಂಬರ್ ಏನು?
934198. ದಯವಿಟ್ಟು.